ನಮಸ್ಕಾರ ಮೇಡಮ್, ಯಾವ ಊರು?
ನಾನು ಲಾಸ್ಟ್ TEM batch sir. ಈಗ ನ- ಆಯ್ತು ಅಲ್ಲ ಅದರದ್ದು, ಅಲ್ಲಿ ಅವಾಗ ಸೇರ್ಕೊಂಡಿದ್ದಿದ್ದು. ತುಂಬಾ ಮಿರಾಕಲ್ಸ್ ಆಗಿದೆ ಸರ್. ಥೈರಾಯ್ಡ್ ಇತ್ತು ನನಗೆ, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಥೈರಾಯ್ಡ್ ಸ್ಟಾರ್ಟ್ ಆಯಿತು ತರ್ಟಿ ಫೋರ್ ಇಯರ್ಸಿಗೆ. ನನ್ನ ಮಗ ಈಗ ಫೈವ್ ಇಯರ್ ಸಿಕ್ಸ್ ಇಯರ್ಸ್. ಅವಾಗ ಸ್ಟಾರ್ಟ್ ಆಗಿದ್ದು. ಹೋಮಿಯೋಪತಿನೂ ತಗೊಳ್ತಾ ಇದ್ದೆ, ಇಂಗ್ಲಿಷ್ ಮೆಡಿಸಿನ್ ತಗೊಳ್ತಾ ಇದ್ದೆ. Ten reading T S H ten ಇಂದ ಆಚೆ ಈಚೆ ಹೋಗ್ತಿರ್ಲಿಲ್ಲ ಸರ್. ಅದ್ರ ಜೊತೆಗೆ ಥ್ರೋಟ್ ಇನ್ಫೆಕ್ಷನ್, ಕೋಲ್ಡ್ ಅದೆಲ್ಲ ಇತ್ತು. ಅದೇನೋ ಒಂದು ಈ ಕೋರ್ಸಿಗೆ ಸೇರ್ಬಿಟ್ಟು ಲಾಸ್ಟ್ ಜನವರಿ ಫಿಫ್ತ್ ಇಂದ ಬಿಟ್ಬಿಟ್ಟೆ ಕ್ಲಾಸ್, ಇದು ಟ್ಯಾಬ್ಲೆಟ್ಸ್ ಎಲ್ಲ ಬಿಟ್ಬಿಟ್ಟೆ. ಬಿಟ್ರೆ ಥರ್ಡ್ ಮಂತ್ ಅಲ್ಲಿ ಟೆಸ್ಟ್ ಮಾಡಿಸುವಾಗ ಏಯ್ಟ್ ಆಗಿತ್ತು ಸರ್. ಮತ್ತೆ ಲಾಸ್ಟ್ ಮಂತ್ ಮಾಡಿಸ್ಬೇಕಾದ್ರೆ ಸಿಕ್ಸ್ ಆಗಿದೆ sir. Two two points gradually ಕಮ್ಮಿ ಆಗ್ತಾ ಬಂದಿದೆ. ಇವಾಗ ಏನು ಸೈ ಇದು ಥ್ರೋಟ್ ಇನ್ಫೆಕ್ಷನ್ ಅವೆಲ್ಲ ಏನು ಇಲ್ಲ ಸರ್, ನಾರ್ಮಲ್ ಆಗಿದ್ದೀನಿ.
ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ?
ಕಲರ್ಸ್ ಹಾಕಿರೋದು ಅಷ್ಟೇ ಸರ್. ಕಲರ್ಸ್ ಹಾಕಿದ್ದು ಲಿವರ್ ಒನ್ ಒಂದು, ಎಸ್ ಪಿ ನೈನ್ ಒಂದು ಅಷ್ಟೇ ಕೊಟ್ಟಿರೋದು ಸರ್.
ಸೂಪರ್. ಸೊ Acupressure
ನನ್ ಮಗನ್ಗೂ ಅಷ್ಟೇ ಸರ್. ಆ ಒಂದು ತಿಂಗ್ಳಿಗೆ ಒಂದು ಟೂ ಟೈಮ್ ಆದ್ರೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಅವನ್ಗೂನು ಅಷ್ಟೇ. ಈಗ ಲಾಸ್ಟ್ ಡಿಸೆಂಬರ್ ಇಂದ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ಲ ಸರ್. ನೆಬ್ಲೈಸೇಷನ್, ಟ್ಯಾಬ್ಲೆಟ್, ಆಂಟಿಬಯೋಟಿಕ್ ತಿಂಗ್ಳಿಗೆ ಎರಡ್ ಸರಿ ಅಂತೂ ಹೋಗ್ತಾ ಇದ್ದೆ ಸರ್ ಹಾಸ್ಪಿಟ್ಲಿಗೆ.
ನೀವು ಕೊಟ್ಟಿರೋ ದುಡ್ಡು ರಿಕವರ್ ಆಗಿದೆ ನಾ TEM ಕ್ಲಾಸ್ ಅಲ್ಲಿ?
ಅಯ್ಯೋ, ಕಮ್ಮಿ ಸರ್ ಕೊಟ್ಟಿರೋದು. ಹಾಸ್ಪಿಟ್ಲಿಗೆ ಹಾಕೋ ದುಡ್ಡನ್ನೇ ಕೊಟ್ಟಿದ್ದೀನಿ ಅಂತ ಅನ್ಕೊಳ್ತೀನಿ.
ಸೊ
ಅಷ್ಟು ಒಂದ್ ವರ್ಷದಲ್ಲಿ ಎರಡೆರಡ್ ಸರಿ ಹೋದಾಗ ನನ್ ಮಗನ್ಗಂತೂ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಹಾಗಾಗೋದು ಸರ್, ಮೆಡಿಸನ್ನು ಕನ್ಸಲ್ಟೇಷನ್ ಎಲ್ಲ ಸೇರ್ಬಿಟ್ಟು. ಈಗ ಒನ್ ಇಯರ್ ಇಂದ ಎಲ್ಲೂ ಹೋಗಿಲ್ಲ ಸರ್. ಅವನೀಗ ಹೆಂಗಂದ್ರೆ ಬಿದ್ರೂನು ಕಲ್ಲ ಸ್ಕೆಚ್ ಪೆನ್ ಬಾಕ್ಸ್ ಇಟ್ಕೊಂಡ್ ಬರ್ತಾನೆ, ಬಿದ್ದಿದ್ದೀನಿ ಇಲ್ಲೇನೋ ಗಾಯ ಆಗಿದೆ ಅಷ್ಟು. ಅವನು ಅವನು ಹಾಸ್ಪಿಟ್ಲೇ ಹೋಗೋದು ಬೇಡ ಅಂತ ಹೇಳ್ತಾನೆ ಸರ್. ನೀನೇ ಕಲರ್ ಬೆಳಿ ಅಂತ ಹೇಳ್ತಾನೆ.
ಸೂಪರ್. ತುಂಬಾ ಖುಷಿ ವಿಚಾರ ಅಂದ್ರೆ ಮಕ್ಕಳಲ್ಲಿ ಹೋಗ್ಬಿಟ್ಟಿದೆ ಈ colortherapy, Accupressure ಅನ್ನೋ.
ಹೌದು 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 ಸರ್.
ಸೂಪರ್,
ನನ್ಗೂ ಸಯಾಟಿಕನು ಇತ್ತು ಸರ್, ಅದನ್ನು ಅದು ಕ್ಲಿಯರ್ ಆಗಿದೆ. ಈ ಥೈರಾಯ್ಡ್ ಒಂದು ಪ್ರಾಬ್ಲಮ್, ಮತ್ತೆ ಕಂಟಿನ್ಯೂಸ್ ನನಗೆ ಸ್ನೀಸಿಂಗ್ ಅಲರ್ಜಿ ಇರ್ತಾ ಇತ್ತು, ಅದೆಲ್ಲ ತುಂಬಾ ರೆಡ್ಯೂಸ್ ಆಗಿದೆ sir.
thank you very much. So ನೀವು ವಾಸಿ ಮಾಡಿ, ಒಂದ್ ನಾಲ್ಕ್ ಜನಕ್ಕೆ ಹೇಳ್ಕೊಡಿ, ನಾಲ್ಕ್ ಜನಕ್ಕೂ ಜಾಯಿನ್ ಮಾಡಿಸಿ ನೋಡೋಣ ಎಷ್ಟು ಕರ್ನಾಟಕದಲ್ಲಿ ಎಷ್ಟು ಮೆಡಿಸಿನ್ ಫ್ರೀ ಮಾಡಕ್ಕಾಗತ್ತ ಮಾಡೋಣ.
ಹಾ ಹೌದು ಸರ್, ಈ ಪೇಷಂಟ್ಸ್ ಬರ್ತಾ ಇದ್ದಾರೆ ಸರ್. ಈ ನ- ತುಂಬಾ ಚೆನ್ನಾಗಿದೆ ಸರ್, ಹೀಲಿಂಗ್ ರೇಟ್ಸ್ ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿದೆನಾ? ಮಾಡ್ಕೊಂಡು ಹೋಗಿ ಮೇಡಮ್.
ಹ್ಮ್ ತುಂಬಾ ಚೆನ್ನಾಗಿದೆ ಸರ್.
ನಮ್ ಕಡೆಯಿಂದ ನಮ್ ಕಡೆಯಿಂದ ಸಪೋರ್ಟ್.
ಏನು ಅಂತಂದ್ರೆ ಒಪ್ಕೊಂಡು ಒಂದು ತಾಳ್ಮೆಯಿಂದ ಮಾಡಿದ್ರೆ ಸರ್ ತುಂಬಾ ಚೆನ್ನಾಗಿ ಆಗುತ್ತೆ.
ಆ ನನ್ ತಲೆನೋವು ಏನು ಎಲ್ಲ ಸರಿ ಹೋಗಿದೆ ಅಂದ್ರೆ ಸರ್, ತುಂಬಾ ಎಲ್ಲ ಸರಿ ಹೋಗಿದೆ. ತಲೆನೋವಿಗೆಲ್ಲ ಅಂತಂದ್ರೆ ತಿಂಗ್ಳಲ್ಲಿ ಒಂದ್ ಮೂರ್ ಸರಿ ಟ್ಯಾಬ್ಲೆಟ್ ತಿಂತಾ ಇದ್ನೇನು. ಅದೆಲ್ಲ ಒಂದು ಜಸ್ಟ್ ಒಂದು ಬ್ಲೂ ಕಲರ್ ಇಂದ ಸರ್, ಒಂದ್ ಬ್ಲೂ ಕಲರ್ ಇಂದ ಹೀಲ್ ಆಗಿದೆ ಸರ್ ಅದೆಲ್ಲ.
ಸೊ ನೀವು ವಾಸಿ ಆಗಿದ್ರ, ಬೇರೆಯವ್ರಿಗೂ ವಾಸಿ ಮಾಡ್ತಾ ಇದ್ದೀರಾ?
ಹೌದು ಸರ್, ಹೌದು ಸರ್.
ಸೂಪರ್ ಮೇಡಮ್, ಮಾಡ್ಕೊಂಡೋಗಿ. ಇನ್ನೂ ಹೆಚ್ಚಿನ ಕಲಿಕೆ ನಮ್ ಕಡೆಯಿಂದ ಇದ್ದೇ ಇರುತ್ತೆ, ಪ್ರಾಕ್ಟೀಸ್ ಮಾಡ್ತಾ ಹೋಗಿ. Thank you very much.
Thank you sir.